ಶುಭ ಮಳೆಗಾಲದ ನಮಸ್ಕಾರಗಳನ್ನು ಹೇಳ್ತಾ ಎಲ್ರಿಗೂ Happy Life ಚಾನಲಕ್ಕೆ ಸ್ವಾಗತ ಸುಸ್ವಾಗತ. ನಮ್ಮ ಜೀವನದಲ್ಲಿ ನಾವು ಎಲ್ಲಕ್ಕೂ ಎಲ್ಲರಿಗೂ ಹೌದು ಹೌದು ಅಂತ ಹೇಳ್ತಾ ಇದ್ದರೆ ನಮಗೆ ಮುಖ್ಯವಾದ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ನಾವು ಪ್ರತಿ ಬಾರಿ ಹೌದು ಹೌದು ಎನ್ನುವ ಬದಲು ಕೆಲವೊಂದು ಸಲ ಇಲ್ಲ ಎನ್ನಲು ಕಲಿಯಬೇಕು. ಈ ವಿಷಯದ ಕುರಿತು ನಿಮ್ಮ ಜೊತೆ ಚರ್ಚೆ ಮಾಡ್ತಿದ್ದೀನಿ. ಪ್ರತಿ ಬಾರಿ ನೀವು ಯಾವುದೋ ಅಮುಖ್ಯ ವಿಷಯಕ್ಕೆ ಒಪ್ಪಿಗೆ ನೀಡಿದಾಗ ಮತ್ತಾವುದೋ ಮುಖ್ಯ ವಿಷಯಕ್ಕೆ ಅಸಮ್ಮತಿ ನೀಡುತ್ತಿರ್ತೀರಿ, ಹೌದಾ? ಜಗತ್ತಿನಲ್ಲಿ ಹೌದಪ್ಪ ಹೌದಮ್ಮಗಳು ಯಾವುದೇ ಮಹತ್ವದ ಸಾಧನೆ ಮಾಡೇ ಇಲ್ಲ. ಊಹು ಎಂದು ಹೇಳಲು ಸಮರ್ಥರಾಗುವುದಕ್ಕೆ ಬಹಳ ಮಹತ್ವವಿದೆ. ಕಾಫಿ ಕುಡಿಯುತ್ತಾ ಹರಟೆ ಹೊಡೆಯಲು ನಿಮ್ಮನ್ನು ಕರೆಯುವ ಗೆಳೆಯನಿಗೆ ಆಗಲ್ಲ ಎನ್ನಿ. ಬರೀ ಟೀಕೆ ಟಿಪ್ಪಣಿ ಮಾಡುವ ನಿಮ್ಮ ಸಿನಿಕ ಸಹೋದ್ಯೋಗಿ ಮಾತೆಗೆಳೆದರೆ ಬೇಡ ಎನ್ನಿ. ಅದನ್ನು ಬಿಟ್ಟು ಉಳಿದೆಲ್ಲದಕ್ಕೂ ಇಲ್ಲ ಎಂದು ಹೇಳಲು ಕಲಿಯಿರಿ. ನಿಜ, ಇದರಿಂದ ಕೆಲವರಿಗೆ ಬೇಸರವಾಗಬಹುದು. ಆದರೆ ನೀವು ನಿಮ್ಮ ಸತ್ಯ ಮತ್ತು ಕನಸುಗಳಿಗನುಗುಣವಾಗಿ ಬಾಳ್ತೀರಾ ಮತ್ತು ಬೇರೆಯವರು ಬಯಸಿದಂತೆ ಬಾಳ್ತೀರಾ, ಅದು ನಿಮಗೆ ಬಿಟ್ಟುಕೊಟ್ಟಿದ್ದು. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. Love you all of you. Thank you.